ಮೇಲೆ ಮನುಷ್ಯನಿಗೆ ಏನು ಬೇಕು ಅಂತ ಕೇಳಿದ್ರೆ ಒಂದಿಷ್ಟು ಸಂಸ್ಕಾರ ಅನ್ನೋದು ಬೇಕು ಅಂತ ಹೇಳ್ಕೊಂಬಂದಿದ್ದಾರೆ. ಮನುಷ್ಯ ಜೀವನದೊಳಗೆ ಏನೇ ಗಳಿಸಿದ್ರೂ ಕೂಡ ಏನು ಬೇಕು, ಒಂದಿಷ್ಟು ಅದರ ಜೊತೆಗೆ ಸಂಸ್ಕಾರ ಅನ್ನೋದು ಇದ್ದರೆ ಮನುಷ್ಯನಿಗೆ ಏನಾಗ್ತದೆ ಅಂತ ಕೇಳಿದರೆ, ಭಾಳ ಒತ್ತಿ ಯಾಕೆ ಹೇಳ್ತಾ ಇದ್ದಾರೆ, ಮನುಷ್ಯನಿಗೆ ಸಂಸ್ಕಾರದ ಬಗ್ಗೆ ಯಾಕೆ ಬೇಕು, ಮನುಷ್ಯ ಹುಟ್ಟಿ ಬಂದ ಮೇಲೆ ಏನನ್ನ ಮಾಡಬೇಕು. ತಾಯಿಯ ಗರ್ಭದಿಂದ ಹೊರಗೆ ಬರುವಾಗ ಮನುಷ್ಯನಿಗೆ ಏನಿರಲಿಲ್ಲ, ಹೆಸರು ಅನ್ನತಕ್ಕಂಥದ್ದು ಇದ್ದಿದ್ದಿಲ್ಲ. ಆಮೇಲೆ ಭೂಮಿಗೆ ಬಂದ ಮೇಲೆ 12-13 ದಿವಸಕ್ಕೆ ಒಂದು ಹೆಸರನ್ನು ಇಡ್ತಾ ಇದ್ದಾರೆ. ಆ ಹೆಸರನ್ನು ಹೇಗೆ ಇಡ್ತಾರೆ ಅಂತ ಕೇಳಿದರೆ, ಕಲ್ಪನೆಯ ಮಾಡಿ ಒಂದು ಕಲ್ಪಿತ ಹೆಸರನ್ನು ಇಟ್ಟಿರ್ತಾ ಇದ್ದಾರೆ. ಕಲ್ಲಪ್ಪ ಮಲ್ಲಪ್ಪ ಅಂತ ಇಟ್ಟಿರ್ತಾರೆ. ಆ ಹೆಸರನ್ನೇ ನಾನು ಅಂತ ನಾವು ಕೂತೀವಿ. ಆ ಹೆಸರು ಶಾಶ್ವತ ಏನು ಅಂತ ಕೇಳಿದರೆ, ಹುಟ್ಟುವಾಗೂ ಹೆಸರು ಇದ್ದಿದ್ದಿಲ್ಲ. ಹುಟ್ಟಿದ ಮೇಲೆ 13-14 ದಿವಸಕ್ಕೆ ಹೆಸರು ಬಂತು. ಆದರೆ ನಾವು ಇರ್ತೀವಿ, ಸತ್ತ ಮೇಲೆ ಮಶಾಣಕ್ಕೆ ತೊಗೊಂಡು ಹೋಗುವಾಗ ಏನಂತಾರ, ಕಲ್ಲಪ್ಪಗ ಮಲ್ಲಪ್ಪಗ ಹೋದ್ರೇನಂತ ಯಾರೂ ಕೇಳೋಂಗಿಲ್ಲ. ಏನು ಕೇಳ್ತಾರ, ಹೆಣ ಹೋದ್ರೇನು ಅಂತ ಕೇಳ್ತಾ ಇದ್ದಾರೆ. ಹಂಗೆ ಮನುಷ್ಯ ಬರುವಾಗ ಹೆಸರು ಇದ್ದಿದ್ದಿಲ್ಲ, ಉಸಿರು ಇತ್ತು. ಮನುಷ್ಯ ಇಹಲೋಕ ಯಾತ್ರೆಯನ್ನು ಮುಗಿಸಿಕೊಂಡು ಹೋಗಬೇಕಾಗಿತ್ತು ಅಂತಂದ್ರೆ ಒಂದಿಷ್ಟು ಹೆಸರು ಉಳಿಯತಕ್ಕಂಥ ಕೆಲಸವನ್ನು ಮಾಡಿದ ಅಂತಂದರೆ ಮನುಷ್ಯನಿಗೆ ಏನಾಗ್ತದೆ, ಆ ಧರ್ಮದ ಸಂಸ್ಕಾರ ಅವನಿಗೆ ಇತ್ತು ಅಂತಂದರೆ ಮನುಷ್ಯ ಏನು ಮಾಡ್ತಾ ಇದ್ದಾನೆ, ಕೀರ್ತಿ ಬರುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾನೆ. ಹಂಗೆ ಮನುಷ್ಯನಿಗೆ ಯಾಕೆ ಧರ್ಮ ಮುಖ್ಯ ಅದ, ಧರ್ಮದಿಂದ ಏನಾಗ್ತದೆ ಅಂತ ಕೇಳಿದರೆ, ಈಗ 8 7 ನೀವು ಇವತ್ತಿಗೆ 7 ದಿವಸ ಆತು ಪ್ರವಚನ ಚಾಲು ಆಗಿ. ಹಿಂಗೆ ಏನು ಅಂತ ಕೇಳಿದರೆ, ಪ್ರವಚನ ಚಾಲು ಆಗಿ 7, ನಾಳೆಗೆ ಕೊನೆಯ ದಿವಸ. ನಾಳೆಗೆ ಕೊನೆಯ ದಿವಸ ಎಲ್ಲರೂ ಪಟ್ಟಿ ಕೊಡ್ತಿರ್ತೀರಲ್ಲ, ಪಟ್ಟಿ ಕೊಡುವಾಗ ದಿನಾಲು ಪಟ್ಟಿ ಕೇಳಕ್ಕೆ ಮನೆಗೆ ಹೋಗ್ತಿದ್ರು ಹಿರಿಯರು. ಹೋಗುವಾಗ ಮನೆ ಯಜಮಾನ ಏನು ಮಾಡಿದ, ದಿನ ಬರ್ತಾರೆ ಹೆಂಗಾರೆ ಮಾಡಿ ಇವ್ರ ಕಡೆಯಿಂದ ತಪ್ಪಿಸ್ಕೋಬೇಕಂತ ತಿಳ್ಕೊಂಡು ಏನು ಮಾಡಿದವ, ಹೆಂಡ್ತಿಗೆ ಹೇಳಿನಂತ, ಅಲ್ಲ ನಾ ಒಂದಿಟ್ಟ ಹೊರಗೆ ಹೋಗಿ ಬರ್ತನ, ಅವ್ರು ಬಂದ್ರಂದ್ರೆ ಹೇಳು ಅಂತ ಹೇಳಿದ್ದ. ಆಯ್ತಂತ ಹೆಂಡ್ತಿ ಹೇಳಿದ್ಲು. ಇವ ಏನು ಮಾಡಿದ, ಸಾಯಂಕಾಲ ಊಟ ಮಾಡಿದ, ಅವ್ರು ಬರೋ ಟೈಮ್ ನೋಡ್ಕೊಂಡು ಕೌದಿ ತೊಗೊಂಡು ಹೊರಟ. ಊರ ಹೊರಗೆ ಪೊಲೀಸ್ ಸ್ಟೇಷನ್ ಇತ್ತು, ಅಲ್ಲಿಗೆ ಹೋದ. ಅವನ ಸ್ನೇಹಿತ ಇದ್ದ ಅಲ್ಲಿ ಪೊಲೀಸ್ ಸ್ಟೇಷನ್ದೊಳಗೆ. ಅಮ್ಮ ಇಲ್ಲಿಗೆ ಯಾಕೆ ಬಂದೆಪ್ಪ ಅಂತ ಕೇಳಿದ. ಏನಿಲ್ಲ, ಮನೆ ಒಳಗೆ ತಗಣಿ ಭಾಳ ಆಗ್ಯಾವು, ಅದಕ್ಕೆ ಈ ಕಡೆ ಬಂದೇನೆ ಅಂದಂತವ. ಅದಕ್ಕೆ ಈ ಕಡೆ ಬಂದೇನೆ ಅಂದ. ಆಯ್ತು ಮಲ್ಕೋ ಅಂತವ ಏನು ಮಾಡಿದ, ತನ್ನ ಡ್ಯೂಟಿ ಮುಗೀತು, ಬೀಗ ಹಾಕೊಂಡು ಹೋದ.
ಬೆಳಿಗ್ಗೆ ಇವನಿಗೇನು ಇವು ಒಂದು ಎರಡು ಬಂದು ಆಗ ಒದರಾಕತ್ತಂತೆ, ಬಾಗ್ಲ ತೆಗಿವ ನಾವು ಹೊಕ್ಕನ ಅಂದ. ಅವ ಹೇಳಿದಂತ, ಹಾಕೋದಟ್ಟ ನನ್ನ ಕೆಲಸ, ತೆಗುದು ನಂದಿಲ್ಲ ಅಂದವ. ಇನ್ನೇನು ಮಾಡೋದು ಅಂದ. ಮ್ಯಾಗಿನವ್ರು ಬಂದ್ರೆ ತೆಗುದದು, ಅವ್ರು ಬರೋತನ ಸುಮ್ಮನೆ ಇರ್ರಿ ಅಂದ. ಅವ್ರು ಯಾವಾಗ ಬರ್ತಾರಂತ ಕೇಳಿದ. ಅವ್ರು ಯಾವಾಗ ಬರ್ತಾರಂತ ಕೇಳಿದ. ಅವ್ರು ಹೇಳಿದ್ರಂತ, ಅವ ಯಾಕೆ ಬಂದಿಲ್ಲಿಗೆ ಅಂತ ಕೇಳಿದ್ರಂತೆ. ಹಿಂಗೆ ಊರೊಳಗೆ ಸಿದ್ದಯ್ಯಪ್ಪನ ಪುಣ್ಯ ಆರಾಧನೆ ಇದೆ, ಆ ಪಟ್ಟಿಗೆ ಬಂದಿದ್ರೆ ಅದು ತಪ್ಪಿಸ್ಕೊಳಕ್ಕಂತ ಇಲ್ಲಿ ಬಂದು ಮಲ್ಕೊಂಡನ ಅಂತ ಹೇಳಿದ್ರಂತ ಹಿರಿಯರು. ಹಂಗಾದ್ರೆ ಪಟ್ಟಿ ಅಲ್ಲಿ ಪುಣ್ಯ ಕಾರ್ಯಕ್ಕೆ ಕೊಡಲಾರ್ದವ ಇಲ್ಲಿ ಬಂದು ಮಲ್ಕೊಂಡನಂದ್ರೆ ಅವ್ನಿಗೆ ಬಿಡಬೇಡ ಅಂದ್ರಂತ ನೋಡವ್ರು. ಅವ್ರು ಬಂದರು, ಬಂದು ಏನು ಮಾಡಿದರು, 50,000 ಕೊಟ್ಟರೆ ನಿನಗೆ ಹೊರಗೆ ಬಿಡ್ತೀನಿ, ಇಲ್ಲ ಬಿಡೋಂಗಿಲ್ಲ ಅಂದ್ರೆ ಅವರು. ಅಲ್ಲೇನು ಮಾಡಿದ, ಇದ್ರ ಮರ್ಯಾದೆ ಹೊಕ್ಕೈತಿ, ಸುಮ್ಮನೆ ಕೊಟ್ಟ. ಅಲ್ಲಿ ಏನೋ ಒಂದು 10,000 ಕೊಟ್ರೆ, ಒಂದು 5,000 ಕೊಟ್ರೆ, ಇಲ್ಲೇ 1,000 ಕೊಟ್ರೆ ಪುಣ್ಯ ಬರ್ತಿತ್ತು. ಅಲ್ಲಿ ಹೋಗಿ 50,000 ಕೊಟ್ಟು ಪೊಲೀಸ್ ಸ್ಟೇಷನ್ದಾಗ ಮಲ್ಕೊಂಡು ಎದ್ದು ಬಂದಂತ. ಇದು ಧರ್ಮ ಅನಿಸ್ಕೊಂತೈತೇನೋ ಅಂದ್ರೆ ಅನಿಸ್ಕೊಳಂಗಿಲ್ಲ. ಹಿಂಗೆ ಒಬ್ಬ ಮನುಷ್ಯ ಪಟ್ಟಿಗೆ ದಿನ ಬರ್ತಾರೆ, ಇವ್ರಿಗೇನು ಕೆಲಸ ಇಲ್ಲ ಅಂತ ತಿಳ್ಕೊಂಡು ಏನು ಮಾಡಿದ ಹೆಂಡತಿಗೆ, ನೋಡು ನಾ ಸತ್ತಂಗೆ ಮಾಡ್ತೀನಿ, ನೀ ಅತ್ತಂಗೆ ಮಾಡು ಅಂದಂತವ. ಆಯ್ತಂತ ಆಕಿ ಹೆಣ್ಮಗಳು ಗ್ವಾಡೆ ಗೂಟಕ್ಕೆ ಬಡ್ದು ಕುಂದ್ರಿಸಿಳು, ಹಳ್ಳಿ ಕತ್ಲಾಕಿ. ಇವ್ರು ಬಂದ್ರೆ 4 ಮಂದಿ ಹಿರಿಯರು ಬಂದರು, ಏನು ಹಿಂಗಾಗೈತಿಲ್ಲ ಅಂತ ತಿಳ್ಕೊಂಡು ಅವ್ರು ಏನು ಮಾಡಿದರು, ಹೆಂಗೂ ಹಂಗೂ ಸತ್ತಾನ ಹಿಂಗೂ ಸತ್ತಾನ, ಇವನು ಹುಗದ ಹೋಗ್ಬೇಕಂತ ಕುಂತ ಬಿಟ್ರತ್ತವ್ರು ಹಿರಿಯರು. ಕುಂತ್ರು. ಇವ ಏನು ಮಾಡಿದ ಅಂತ ಕೇಳಿದ್ರೆ ಸ್ವಾಮಿಗಳಿಗೆ ಗೊತ್ತಿತ್ತು, ಇವ ಏನೋ ನಾಟಕ ಮಾಡ್ತಾನಂತ ಗೊತ್ತಿತ್ತು. ಆಗ ಸ್ವಾಮಿಗಳು ತೊಡಿ ಮ್ಯಾಲೆ ಕಾಲಿಟ್ಟು ಪೂಜೆ ಮಾಡ್ತಾರಿಲ್ರಿ, ಮಾಡುವಾಗ ಅವ ಹೇಳಿದರು ಸ್ವಾಮಿಗಳು, ನೋಡು ಸುಮ್ಮನೆ ಮಣ್ಣಾಗ ಹೋಗಿ ಕೂಡಬೇಡ, ಸುಮ್ಮನೆ ಜೀವನ ಕಳ್ಕೋಬೇಡ, ಏನೇ ಒಂದಿಷ್ಟು ಕೊಟ್ಟು ಕಳಿಸು ಅಂತ ಹೇಳಿದರು. ಹ್ಞೂ ಅಂತಿತ್ತದ ಹಂಗೆ, ಒಟ್ಟ ಹ್ಞೂ ಅನ್ಲಿಲ್ಲ ಅವ, ಒಲ್ಲ ಅಂದ. ಕೊನೆಗೆ 4 ಪೂಜೆ ಮಾಡ್ತಾರಲ್ಲ, ಮಾಡುವಾಗ ಕೊನೆಗೆ ಹೇಳಿದವ, ನೋಡು ಇನ್ನು ಮುಗೀತು ತೊಗೊಂಡು ಹೋಗ್ಕಾರ ಅಂದ. ಆಯ್ತು ತೊಗೊಂಡು ಹೋದ್ರು ಚಿಂತಿಲ್ಲ, ನಾ ಕೊಡಂಗಿಲ್ಲ ಅಂದಂತಿವ. ಚಟ್ಟ ತಯಾರು ಮಾಡಿದ್ರೆ ಚಟ್ಟದ ಮ್ಯಾಗ ಕುಂದ್ರಿಸಿದ್ರು, ತೊಗೊಂಡು ಹೊಂಟ್ರಿ ಇವನ ಅಂತಿಮ ಯಾತ್ರೆ. ಅವಾಗ ಕುಣ್ಯಾಗಿಟ್ಟ ಮ್ಯಾಗ ಒಂದು ಮಂತ್ರ ಹೇಳ್ತಾರೆ ಸ್ವಾಮಿಗಳು. ಏನು ಹೇಳ್ತಾರೆ? ಪರಲೋಕದಿಂದ ಪರಮನಪ್ಪಣೆ ಪಡೆದು ಗುಪ್ತ ಗುರುಲಿಂಗ ಜಂಗಮರ ಪೂಜೆಯ ಮಾಡಿ ಮರಳಿ ಮತ್ತೆ ಭೂಮಿಗೆ ಬರ್ಲಾರ್ದಂಗೆ ಮಾಡ್ಕೋರಪ್ಪ ಅಂತ ಅವ್ರು ಹೇಳ್ತಾರ. ಇವ ಹೇಳಿದ, ನೋಡೋ ಇನ್ನು ಇಷ್ಟು ಹೇಳಕತ್ತನ ಈಗ ತಿಳ್ಕೊ, ಇನ್ನು ಮಣ್ಣು ಎಳೆದು ಹೋಗ್ಕಾರ ಇವರು ಅಂದ. ಎಳೆದ್ರೆ ಎಳಿವಲ್ರಕ್ಕ ನಾ ಕೊಡೋಂಗಿಲ್ಲ ಅಂದಂತ ನೋಡ್ರಿ. ಮನುಷ್ಯ ಏನು ಮಾಡ್ತಾನ ಅಂತ ಕೇಳಿದ್ರೆ ಸಾಯಾಕ ತಯಾರದನ, ಜಿಪುಣತನ ಬಿಡಂಗಿಲ್ಲ ಅಂತ. ಹೆಂಗೆ ಮಾಡಬಾರದು ಮನುಷ್ಯ, ಹೆಂಗೆ ಇರಬೇಕು ಅಂತ ಕೇಳಿದ್ರೆ ಉದಾರತನ ಇರಬೇಕು ಮನುಷ್ಯನಲ್ಲಿ. ಭಗವಂತ ಕೊಟ್ಟು ನೋಡ್ತಾ ಇದ್ದಾನೆ, ತಗೊಂಡು ನೋಡ್ತಾ ಇದ್ದಾನೆ. ಭಗವಂತ ಕೊಟ್ಟ ಸಮಯದೊಳಗೆ ನಾವು ಕೊಡೋದು ಕಲಿಬೇಕಂತ. ದಾನ ಹೆಂಗದವ ಅಂತ ಕೇಳಿದ್ರೆ 3 ಪ್ರಕಾರದ ದಾನಗಳದಾವಂತ.
ನೋಡ್ರಿ, ನೀವು ಒಂದು ಆಕಳ ಕಟ್ಟಿರ್ತೀರಿ ಮನೆ ಒಳಗೆ, ಹಸು. ಹಸು ಏನು ಮಾಡ್ತೈತಿ, ಒಂದೊಂದು ಭಾಳ ಬೆರಿಕಿರ್ತಾವೆ, ಹಾಲ ಕೊಡಂಗಿಲ್ಲ ಅವು. ಅದಕ್ಕೆ ಮುಗುದಾಣಿ ಮಗಡಾಕ ಹಗ್ಗ ಹಚ್ಚಿ ಹಿಂದೆ ಕಾಲ ಕಟ್ಟಿ ಒಬ್ರು ಹಿಡ್ಕೊಂಡು ಮುಂದೊಂದು ಬಡಗಿ ತೊಗೊಂಡು ನಿಂತಾಗ ಹಾಲು ಕೊಡ್ತೈತಿ ಅದು ಆಕಳ. ಇನ್ನೊಂದು ಆಕಳು ಇರ್ತೈತಿ, ಅದ್ರ ಮುಂದೆ ಒಂದು ಸ್ವಲ್ಪ ಮೊಸರು ಇಟ್ಟರೆ ಸಾಕು, ಅದು ಏನು ಮಾಡ್ತೈತಿ, ಹಾಲನ್ನು ಕೊಡ್ತದೆ. ಇನ್ನೊಂದು ಆಕಳು ಇರ್ತೈತಿ ನೋಡ್ರಿ, ಅದಕ್ಕೇನು ಮೊಸರು ಇಡೋದು ಬೇಡ, ಹಗ್ಗ ಕಟ್ಟೋದು ಬೇಡ, ಬಡಗಿ ಹಿಡೋದು ಬೇಡ, ಅದು ಯಾವಾಗ ಬರ್ತೀರಿ ಬರೀ ಹಾಲು ಕೊಡ್ತೈತಿ. ಹಂಗೆ ದಾನದೊಳಗೂ ಹಿಂಗಿರ್ತಾವಂತ ಒಂದಿಷ್ಟು ಒಂದಿಷ್ಟು ಭಾಳ ಎಡವಟ್ಟಿದ್ದ ಮನುಷ್ಯರು ಒಟ್ಟ ಕೊಡಾಕ ನಾಯಾಕಂತಾರೆ. ಅವ್ರಿಗೆ ಹಿರಿಯರು ಏನು ಮಾಡ್ತಾರೋ, ಹಿಂದೆ ಏನಾರೇ ಒಂದಿಷ್ಟು ಅವನಿಗೆ ತೊಂದರೆ ಬಂದಿತ್ತು, ಒಂದಿಷ್ಟು ಏನಾರೇ ಅಂತ ಇದು ಈ ಸಂಕಟ ಇತ್ತು ಅಂತಂದ್ರೆ ಅದನ್ನ ನೆನಪು ಮಾಡಿಸ್ತಾರಂತ ನೋಡು. ಅಲ್ಲೋ ಸುಮ್ಮನೆ ಹೋಗಿ ಇಟ್ಟು ರೊಕ್ಕ ಕೊಟ್ಟು ದಂಡ ಕೊಟ್ಟು ಬಂದು, ಆದ್ರೆ ದಾನ ಕೊಡಾಕ ಒಲ್ಲ ಅಂತೀಯಲ್ಲ ಅಂತಾರೆ ಅವರು. ಅದಕ್ಕೆ ಹೇಳಿಲ್ಲ, ದಂಡ ಕೊಟ್ಟಟ್ಟು ದಾನ ಮಾಡಲಿಲ್ಲವೋ ಮಾನವ, ಹೆಂಡ ಕುಡಿದಷ್ಟು ಹಾಲ ಕುಡಿಯಲಿಲ್ಲೋ ಮಾನವ ಅಂತ. ದಂಡಕ್ಕೆ ಬೇಕಾದಷ್ಟು ಕೊಡ್ತಾರೆ, ಆದ್ರೆ ಇಂಥ ಸತ್ಕಾರ್ಯಕ್ಕೆ ಒಂದಿಷ್ಟು ಏನಾರೇ ದಾನ ಕೊಡು ಅಂದ್ರೆ ಆಗಂಗಿಲ್ಲ ಅಂತಾರತ್ತ ನೋಡು. ಅದಕ್ಕೆ ಅವ್ರು ಹೇಳಿದರು, ಅಲ್ಲೋ ಹಿಂಗೇನು ಮಾಡಬಾರ್ದು ಅಂತ ಕೇಳಿದ್ರೆ ಅವ್ರು ಹೇಳ್ತಾ ಇದ್ದಾರೆ ನೋಡು. ಅವ್ರು ಏನು ಮಾಡಿ ಹೆದರಿಸ್ತಾರ, ಹಿಂದೆ ಇಂಥದ್ರೊಳಗೆ ಇಷ್ಟು ದಂಡ ಕೊಟ್ಟು ನೋಡು ಹುಷಾರ, ಮತ್ತೆ ಎದ್ರಾಗಾರ ಹೋದ ಸಿಗಿಸಿ ನಿನ್ನ ಕೈಲಿ ವಸೂಲಿ ಮಾಡಿಸ್ತೀವಿ ನೋಡು ಅಂತಾರೆ ಅವ್ರು. ಅವಾಗ ಅಂಥ ಜಿಪುಣನ ಕೈಲಿ ಏನಾರೇ ಒಂದಿಷ್ಟು ವಸೂಲಿ ಮಾಡಿಸ್ತಾರೆ. ಆಮೇಲೆ ಇನ್ನೊಬ್ಬ ಹೆಂಗಿರ್ತಾನ್ರಿ, ಆಕಳಿಗೆ ಮೊಸರು ಇಟ್ರನೆ ಹಿಂಡತೈತಲ್ಲ, ಹಂಗೆ ಅವ್ರಿಗೆ ಒಂದಿಟ್ಟು ಭಾಳಷ್ಟು ಹೊಗಳಬೇಕು ಮನೆಗೆ ಹೋಗಿ, ನೀ ಭಾಳ ಪುಣ್ಯವಂತ, ನೀ ಧರ್ಮವಂತ, ಭಾಳ ಗುಣವಂತ ಅಂತ ಹೊಗಳಿ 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 ಅಟ್ಟಕ್ಕೇರಿಸಿ ಅವ್ರ ಕಡೆಯಿಂದ ವಸೂಲಿ ಮಾಡೋದಂತ. ಅದು ಒಂದಿಷ್ಟು ಕಲಾ ಬೇಕಂತ ದಾನ ಕೇಳಕ್ಕೆ ಹೋಗುವವರಲ್ಲಿನೂ. ಹಾಗೆಲ್ಲ ಮಾಡಿದಾಗ ಒಂದೊಬ್ರು ಇಷ್ಟು ದಾನ ಕೊಡ್ತಾರೆ, ಇನ್ನೊಬ್ರು ಹೆಂಗಿರ್ತಾರೆ ಅಂತ ಕೇಳಿದ್ರೆ ಅವ್ರು ಹೊತ್ತು ಯಾಳೆ ಟೈಮ ನೋಡಂಗಿಲ್ಲ. ಒಬ್ಬೊಬ್ರು ಮುಂಜಾನೆ ಹೋದ್ರೆ ಸಾಯಂಕಾಲ ಬರ್ರಿ ಅಂತಾರೆ, ಸಾಯಂಕಾಲ ಹೋದ್ರೆ ಮಧ್ಯಾಹ್ನ ಬರ್ರಿ ಅಂತಾರೆ, ಹಿಂಗೆ ಮಾಡ್ತಾರೆ ಒಬ್ಬೊಬ್ರು. ಒಬ್ಬೊಬ್ರು ಕೊಡುವಂಥ ದಾನಿ ಇದ್ದ ಅಂತಂದ್ರೆ ಹೇಳ್ತಾ ಇದ್ದಾರೆ, ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೇ ಆಗಲೇ ಕೊಡುವನ ದಾನ ಒನ್ನಾಗದೆ ಬಿಡದೆ ಸರ್ವಜ್ಞ ಅಂತ ಹೇಳಿದ್ದಾರೆ. ಯಾವಾಗ ಬಂದಿರ್ತಾರಲ್ಲ ಆಗ ಕೊಟ್ಟು ಬಿಡ್ಬೇಕಂತ, ಅದಕ್ಕೆ ದಾನ ಅನಿಸುವಂಥದ್ದು. ಇಂಥ ದಾನಿಗಳೆಲ್ಲರೂ ಅದಿರಂತ ಏನಾಗ್ತದೆ, ಇಂಥ ಕಾರ್ಯಕ್ರಮಗಳನ್ನು ನಡೀತಾ ಇದ್ದಾವೆ. ಎಲ್ಲರೂ ಏನು ಮಾಡಬೇಕು ಅಂತ ಕೇಳಿದರೆ, ಪರಮ ಪೂಜ್ಯ ಅಪ್ಪಂಗಳವರು ಬಹಳ ಸಮಾಧಾನ ಶಾಂತ ಮೂರ್ತಿಗಳವ್ರು, ಯಾರಿಗೂ ಕೇಳಂಗಿಲ್ಲ, ಏನೂ ಇಲ್ಲ, ಯಾವುದೋ ವಿಚಾರ ಮಾಡಂಗಿಲ್ಲ, ಸುಮ್ಮನೆ ಬರ್ತಾರೆ, ಕೂಡ್ತಾರೆ, ತಮ್ಮ ಪ್ರವಚನ ಮುಗಿಸಿ ಹೋಗಿಬಿಡ್ತಾ ಇದ್ದಾರೆ. ಇಂಥ ಮಹಾತ್ಮರು ಇಂಥ ಗುರುಗಳು ಸಿಗೋದು ಕಠಿಣ. ಯಾಕೆ ಅಂತ ಕೇಳಿದರೆ ಇದು ಏನು ಜನ್ಮಭೂಮಿ ಇದು. ಅದಕ್ಕೆ ಹೇಳ್ತಾರೆ ನೋಡಿ, ಜನನಿ ಜನ್ಮಭೂಮಿ ಸ್ವರ್ಗಾರಪಿ ಗೃಹಸ ಅಂತ.
ಇದು ಜನ್ಮ ಕೊಟ್ಟ ಭೂಮಿ, ಜನ್ಮ ನೀಡಿದ ತಾಯಿ ಸ್ವರ್ಗದಕ್ಕಿಂತಲೂ ಮಿಗಿಲಂತೆ. ಅಂತ ಯಾವ ಇದೇ ಊರಲ್ಲೇ ಹುಟ್ಟಿ ಬೆಳೆದು ನಿಮ್ಮೆಲ್ಲ ಆರಾಧ್ಯ ದೈವರಾದಂಥ ಗುರುಗಳಾಗಿ ನಿಮಗೆಲ್ಲ ಉಪದೇಶವನ್ನು ಮಾಡ್ತಾ ಇದ್ದಾರಲ್ಲ, ನಿಮಗೆ ಧರ್ಮದ ಬುದ್ಧಿಯನ್ನು ತಿಳಿಸಿಕೊಡ್ತಾ ಇದ್ದಾರೆ. ಪ್ರಪಂಚದೊಳಗೆ ಹೆಂಗೆ ಬಾಳಿ ಬದುಕಬೇಕು ಜೀವನ ಅನ್ನೋದು ಕಟ್ಟಿಕೊಡತಕ್ಕಂಥ ಒಬ್ಬ ಸದ್ಗುರುಗಳು ಬೇಕಂತ. ಎದಕ್ರಿ ಊರೊಳಗೆ ಒಂದು ದವಾಖಾನೆ ಇರಬೇಕು. ದವಾಖಾನೆ ಎದಕ್ಕೆ ಇರ್ಬೇಕ್ರಿ? ರೋಗಿಗಳಿಗೆ ದವಾಖಾನೆ ಅವಶ್ಯಕತೆ ಇರ್ತೈತಿ. ಯಾಕಂದ್ರೆ ಈ ಸ್ಥೂಲ ದೇಹದ ರೋಗವನ್ನು ಕಳ್ಕೊಳ್ಳಿಕ್ಕೆ ದವಾಖಾನೆ ಬೇಕಂತ. ಆದ್ರೆ ಮನುಷ್ಯನ ರೋಗವನ್ನು ನಾವು ಕಳ್ಕೋಬೇಕಾಗಿತ್ತು ಅಂದ್ರೆ ಊರೊಳಗೆ ಒಂದು ಮಠ ಬೇಕು. ಮಠದೊಳಗೆ ಒಬ್ಬರ ಗುರುಗಳು ಇದ್ರೆ ಏನಾಗ್ತದೆ, ನಮ್ಮ ಭವ ಅನ್ನತಕ್ಕಂಥ ರೋಗವನ್ನು ಬಿಡುಗಡೆ ಮಾಡ್ತಾರಂತ. ಅಂತ ನಮ್ಮ ಭವ ರೋಗ ಏನದ ಅಂತ ಕೇಳಿದ್ರೆ ಅನಂತ ಜನ್ಮದ ಜಿಡ್ಡವನ್ನು ಹಿಡ್ಕೊಂಡದಂತೆ ನಮಗದು. ಅನಂತ ಜನ್ಮದ ಜಿಡ್ಡವನ್ನು ಬಿಡಿಸಬೇಕು, ನೀ ಯಾರು ಅಂತ ತಿಳಿಸಿಕೊಡಬೇಕಾದ್ರೆ ಒಬ್ಬ ಸದ್ಗುರುಗಳೇ ಬೇಕು. ನಾವು ಹೆಂಗೆ ಬಂದೀವಿ ಅಂತ ನಮಗೆ ಗೊತ್ತಿಲ್ಲ. ನಾವು ಎಲ್ಲಿಂದ ಬಂದೀವಿ ಅಂದ್ರೆ ತಾಯಿ ಗರ್ಭದಿಂದ ಬಂದೀವಿ ಅಂತ ಹೇಳ್ತೀವಿ. ಆದರೆ ತಾಯಿ ಗರ್ಭಕ್ಕೆ ಎಲ್ಲಿ ಬಂದೀವಿ ಅಂತ ಗೊತ್ತಿಲ್ಲ ನಮಗೆ. ಹೌದಲ್ರಿ? ನೀವು ಈಗ ಎಲ್ಲಿಂದ ಬಂದೀರಿ ಮಠಕ್ಕಂದ್ರೆ ಮನೆಯಿಂದ ಬಂದೀವಿ ಅಂತ ಹೇಳ್ತೀರಿ. ಮನೆಯಿಂದ ಮನ್ಯಾಗ ಎಲ್ಲಿಂದ ಬಂದ್ರಿ ಅಂತಂದ್ರೆ ಹಾಗೆ ನೀವು ಅಲ್ಲಿಂದ ಬಂದೀವಿ ಇಲ್ಲಿಂದ ಬಂದೀವಿ ಅಂತ ಹೇಳ್ತೀರಿ. ಆದ್ರೆ ನಾವು ಎಲ್ಲಿಂದ ಬಂದೀವಿ ಅನ್ನೋದು ನಮಗೆ ಗೊತ್ತಿಲ್ಲ ಅಂತ. ಹೆಂಗೆ ಗೊತ್ತಿಲ್ಲ ಅಂತ ಕೇಳಿದ್ರೆ ಮೊನ್ನೆ ನಿಮಗೆ ಹೇಳಿನಲ್ಲ, ತಾಯಿ.